ತನ್ಮಯ್ ಒಬ್ಬ ಬಿಲಿಯನೇರ್ ತಂದೆಯ ಏಕೈಕ ವಾರಸುದಾರರಾಗಿದ್ದ. ಅವನು ಬಾಲ್ಯದಿಂದಲೂ ಚಿನ್ನದ ಚಮಚದೊಂದಿಗೆ ಜನಿಸಿದ. ಆದರೆ ಅವನು ಒಂದು ಸಾಮಾನ್ಯ ಜೀವನವನ್ನು ಜೀವಿಸಬೇಕೆಂದು ಹಠ ಹಿಡಿದಿದ್ದನು. ಅವನ ತಂದೆ ಅವನನ್ನ ಒಪ್ಪಿಸಲು ಎಷ್ಟೇ ಪ್ರಯತ್ನಿಸಿದ್ರೂ ತನ್ಮಯ್ ಒಪ್ಪಲಿಲ್ಲ. ಅಂತಿಮವಾಗಿ ಅವನು ಸಾಮಾನ್ಯ ಶಾಲೆಯಲ್ಲಿ ಓದಲು ಹೋದನು. ನಾನು ತ್ರಿಶಾಲನ್ನ ಮೊದಲು ನೋಡಿದ್ದು ಶಾಲೆಯಲ್ಲಿ. ಯಾವಾಗಲೂ ಪುಸ್ತಕಗಳಲ್ಲಿ ಕಳೆದು ಹೋಗುವ ಶಾಂತ ಸರಳ ಹುಡುಗಿ. ತ್ರೀಶಾ ಬ್ರಾಹ್ಮಣ ಕುಟುಂಬದಿಂದ ಬಂದವಳು. ಅಲ್ಲಿ ಜಾತಿ ಮತ್ತು ಘನತೆ ಪ್ರಮುಖ ವಿಷಯವಾಗಿತ್ತು. ಅವಳ ಕುಟುಂಬವು ತುಂಬಾ ಕಟ್ಟುನಿಟ್ಟಾಗಿತ್ತು. ವಿಶೇಷವಾಗಿ ಅವಳ ತಂದೆ ತನ್ನ ಹಿರಿಯ ಮಗಳ ಪ್ರೇಮವನ್ನು ಬಲವಂತವಾಗಿ ಮುರಿದಿದ್ದ. ತನ್ಮಯ್ ತ್ರಿಶಾಲನ್ನ ಹೃದಯದಾಳದಿಂದ ಪ್ರೀತಿಸುತ್ತಿದ್ದನು. ಆದರೆ ಅವನು ಏನನ್ನೂ ಹೇಳಲು ಸಾಧ್ಯವಾಗಲಿಲ್ಲ, ಏಕೆಂದ್ರೆ ತ್ರೀಶಾ ತನ್ನ ಕುಟುಂಬದ ವಿರುದ್ಧ ಎಂದಿಗೂ ಹೋಗುವುದಿಲ್ಲ ಮತ್ತೆ ಅವನನ್ನು ಒಪ್ಪಿಕೊಳ್ಳುವುದಿಲ್ಲ ಎಂದು ಅವನಿಗೆ ತಿಳಿದಿತ್ತು. ಶಾಲೆ ಮುಗೀತು. ಇಬ್ಬರು ಬೇರೆ ಬೇರೆ ದಾರಿ ಹಿಡಿದ್ರು. ತನ್ಮಯ್ ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋದನು. ಅವನು ತನ್ನ ಅಧ್ಯಯನದಲ್ಲಿ ಉತ್ತಮನಾಗಿದ್ದನು. ಆದರೆ ಅವನ ಹೃದಯದಲ್ಲಿ ಎಲ್ಲೋ ಒಂದು ಮೂಲೆಯು ಯಾವಾಗಲೂ ತ್ರೀಶಾಗ್ ಬಡಿಯುತ್ತಿತ್ತು. ತನ್ಮಯ ಭಾರತಕ್ಕೆ ಹಿಂದಿರುಗಿದಾಗ ನಾನು ತ್ರಿಶಾಲ ತಂದೆಯ ಜೊತೆ ಮದುವೆಯ ಬಗ್ಗೆ ಮಾತನಾಡುತ್ತೇನೆ ಎಂದು ನಿರ್ಧರಿಸಿದನು. ಅವನು ಹೂಗುಚ್ಛದೊಂದಿಗೆ ನೇರವಾಗಿ ಅವಳ ಮನೆಗೆ ಹೋದನು. ಆದರೆ ಆ ಮನೆಯ ತಿರುವು ತಲುಪಿದ ತಕ್ಷಣ ಅವನು ನೋಡಿದನು, ತ್ರಿಶಾಲ ಮನೆಯ ಹೊರಗೆ ಕಾರು ನಿಂತಿತ್ತು. ತ್ರಿಶಾಲನ್ನ ನೋಡಲು ಹುಡುಗನ ಕಡೆಯವರು ಬಂದಿದ್ದರು. ಅವನ ಹೃದಯ ಬಡಿತವು ತಪ್ಪಿತು. ಅವನ ಕನಸು ಅಲ್ಲಿಯೇ ಛಿದ್ರವಾಯಿತು. ಅವನ ಕಾಲುಗಳಲ್ಲಿ ಜೀವವೇ ಇಲ್ಲದಂತಾಗಿತ್ತು. ಹೇಗೋ ನಡೆದು ಪಕ್ಕದಲ್ಲಿದ್ದ ಒಂದು ಚಿಕ್ಕ ಉದ್ಯಾನವನಲ್ಲಿ ಕುಳಿತನು. ಖಾಲಿ ಬೆಂಚಿನ ಮೇಲೆ ತಲೆಬಾಗಿ ಅವನಿಗೆ ಇಡೀ ಆಕಾಶವೇ ತಲೆ ಮೇಲೆ ಬಿದ್ದಂತಾಗಿತ್ತು. ರಾತ್ರಿ 9 ಗಂಟೆ ಆಗಿತ್ತು. ಪಾರ್ಕ್ ಕಾವಲುಗಾರ ಬಂದು ಅವನ ಭುಜದ ಮೇಲೆ ಕೈಯಿಟ್ಟು, "ಭಯ್ಯ, ಪಾರ್ಕ್ ಮುಚ್ಚುತ್ತಿದೆ." ತನ್ಮಯ್ ಗಾಬರಿಯಿಂದ ಎಚ್ಚರಗೊಂಡ. ಗಾಢವಾದ ನಿದ್ರೆಯಿಂದ ಅಥವಾ ಆಳವಾದ ಆಘಾತದಿಂದ ಎಚ್ಚರಗೊಂಡಂತೆ. ಅವನಿಗೆ ಏನನ್ನೂ ಹೇಳಲಾಗ್ಲಿಲ್ಲ. ಅವನು ಸದ್ದಿಲ್ಲದೆ ತನ್ನ ಕಾರಿನಲ್ಲಿ ಕುಳಿತು ಮನೆಗೆ ಹೋದನು. ಆ ದಿನದಿಂದ ತನ್ಮಯ್ ಸಂಪೂರ್ಣವಾಗಿ ಕಳೆದೋದನು. ಅವನೇನನ್ನೂ ಇಷ್ಟಪಡಲಿಲ್ಲ. ತಿನ್ನುವುದಿಲ್ಲ, ಮಾತಾಡೋದಿಲ್ಲ. ಅವನ ಕೋಣೆಯಲ್ಲಿ ಮೌನವು ಆವರಿಸಿತ್ತು. ಕೆಲವೇ ದಿನಗಳಲ್ಲಿ ಅವನು ತನ್ನ ತಂದೆಗೆ ಹೇಳಿದನು, "ನಾನು ವ್ಯವಹಾರದಲ್ಲಿ ನಿಮ್ಮೊಂದಿಗೆ ಸೇರಲು ಬಯಸುತ್ತೇನೆ." ತಂದೆಗೆ ಆಶ್ಚರ್ಯವಾಯಿತು. ಆದರೆ ಅವನು ತನ್ನ ಮಗನ ಕಣ್ಣುಗಳಲ್ಲಿನ ದುಃಖವನ್ನು ಓದಿದನು. ಇಡೀ ನಗರ, ಎಲ್ಲಾ ಶಾಖೆಗಳು, ಎಲ್ಲಾ ಯೋಜನೆಗಳು. ತನ್ಮಯ್ ಈಗ ಸಂಪೂರ್ಣವಾಗಿ ಆಫೀಸ್ ಕೆಲಸದಲ್ಲಿ ಮಗ್ನನಾಗಿದ್ದ. ಅವನ ಒಂದೇ ಒಂದು ಪ್ರಯತ್ನ, ತಾನು ತ್ರಿಶಾನ್ ನೆನಪುಗಳಿಂದ ಹೊರಬರಲು. ಮತ್ತೊಂದೆಡೆ ತ್ರಿಶಾನ್ ಮದುವೆಯು ಅವರ ಜಾತಿಯ ಹುಡುಗನೊಂದಿಗೆ ನಡೆಯಿತು. ಆದರೆ ವಿಧಿಯು ಇನ್ನೊಂದೆಡೆ ಬೇರೆಯೇ ಆಟವನ್ನು ಆಡುತ್ತಿತ್ತು. ವರ್ಷಗಳ ನಂತರ ಒಂದು ದಿನ ತನ್ಮಯ್ ತನ್ನ ಕಂಪನಿಯ HR ಕ್ಯಾಬಿನ್ಗೆ ಹೋದನು. ಅವನ ಕಣ್ಣುಗಳು ಒಂದು ಸಣ್ಣ ಪಾಸ್ಪೋರ್ಟ್ ಗಾತ್ರದ ಫೋಟೋ ಮೇಲೆ ಬಿದ್ದವು. ಇದು ತ್ರಿಷಾ? ಅವನಿಗೆ ಆಶ್ಚರ್ಯವಾಯಿತು. ಅವನು ತಕ್ಷಣ HRಗೆ ಹೇಳಿದನು, "ಈ ಹುಡುಗಿ ನಾಳೆಯಿಂದ ಆಫೀಸ್ಗೆ ಸೇರಿಕೊಳ್ಳಲಿ ಮತ್ತು ಅವಳ ಕೆಲಸದ ವಿವರಗಳು ನನಗೆ ಬೇಕು."
ಮರುದಿನ ತನ್ಮಯ್ ತ್ರಿಷಾ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿರುವುದನ್ನು ತನ್ನ ಕ್ಯಾಬಿನಲ್ಲಿ ಕುಳಿತು ನೋಡುತ್ತಿದ್ದ. ತ್ರಿಷಾ ಮುಖದಲ್ಲಿ ಸಂತೋಷವೇ ಇರಲಿಲ್ಲ. ಉಳಿದವರೆಲ್ಲೂ ನಗುತ್ತಿದ್ದರು, ಅದರಳು ತುಂಬಾ ಮಂಕಾಗಿದ್ದರು. ಒಂದಷ್ಟು ದಿನ ತನ್ಮಯ್ ಅವಳನ್ನೇ ನೋಡುತ್ತಿದ್ದನು. ಆಮೇಲೆ ಒಂದು ದಿನ ಅವಳನ್ನು ತನ್ನ ಕ್ಯಾಬಿನ್ಗೆ ಕರೆದನು.
ಅವನನ್ನು ನೋಡಿ ತ್ರಿಷಾ ಆಶ್ಚರ್ಯದಿಂದ, ನೀನು ತನ್ಮಯ್?
ತನ್ಮಯ್ ಮುಗುಳ್ನಕ್ಕು, ಹೌದು ತ್ರಿಷಾ, ನಾನೇ. ಕೂತ್ಕೋ, ಹೇಳು, ಏನ್ ಕೊಡ್ತೀಯಾ, ಟೀ ಆರ್ ಕಾಫಿ? ತ್ರಿಷಾ, ಇಲ್ಲ ತನ್ಮಯ್, ನನ್ಗೇನ್ ಬೇಡ ಎಂದು ಹೇಳಿ ತನ್ಮಯ್ನ ಎದುರು ಕುಳಿತುಕೊಂಡಳು. ತನ್ಮಯ್ ಕೇಳಿದನು, ತ್ರಿಷಾ, ಮತ್ತೆ ಹೇಳು, ನಿನ್ನ ದಾಂಪತ್ಯ ಜೀವನ ಹೇಗಿದೆ? ನನಗೆ ಮದುವೆಗೆ ಕರೀಲೇ ಇಲ್ಲ. ತ್ರಿಷಾ ತುಂಬಾ ದುಃಖದಿಂದ, ನನ್ನ ಮದುವೆ ಕೇವಲ ಹೆಸರಾಗಿತ್ತು. ಮದುವೆಯ ಮೊದಲ ದಿನ ರಾತ್ರಿ ಅವನು ಇನ್ನೊಬ್ಬ ಮಹಿಳೆಯನ್ನು ಕೋಣೆಗೆ ಕರೆತಂದನು. ನಾನು ಧ್ವನಿ ಎತ್ತಿದೆ, ಆದ್ರೆ ಎಲ್ಲರೂ ಹೇಳಿದರು, ಅವನು ಗಂಡಸು, ಅವನು ಏನು ಬೇಕಾದರೂ ಮಾಡಬಹುದು. ಅವರ ಮನೆಯ ಸಂಸ್ಕಾರವೇ ಸರಿ ಇರಲಿಲ್ಲ ತನ್ಮಯ್. ನಾನು ಅದೇ ದಿನ ಮನೆ ಬಿಟ್ಟು ಬಂದೆ. ನನ್ನ ತಂದೆ ವಿಚಾರ ತಿಳಿದು ತುಂಬಾ ಗೋಳಿಟ್ರು. ಅವರು ಈಗಲೂ ಅದೇ ವೇದನೆಯಲ್ಲಿ ಕಣ್ಣೀರಿಡ್ತಾ ಇರ್ತಾರೆ. ನನಗೆ ಅದೆಲ್ಲ ಸಹಿಸಲಾಗದೆ ನಾನು ಕೆಲಸಕ್ಕೆ ಸೇರಿದೆ. ತನ್ಮಯ ಕೇಳುತ್ತಲೇ ಇದ್ದ ಮೊದಲ ಬಾರಿಗೆ ಅವನಿಗೆ ಭರವಸೆಯ ಕಿರಣವೊಂದು ಕಣ್ಣು ಮುಂದೆ ಬಂದು ನಿಂತಂತಾಯ್ತು. ಮನಸ್ಸಲ್ಲೇ ಮುಗುಳ್ನಕ. ಅವನಿಗೆ ಅವಳ ಬಗ್ಗೆ ಕೀಳಿ ಬೇಸರವಾದರೂ ಒಂದೆಡೆ ನೆಮ್ಮದಿಯಾಗಿತ್ತು. ನಂತರ ಅವನು ಪ್ರತಿದಿನ ತ್ರಿಷಾಳ ಬಳಿಗೆ ಕೆಲಸವಿಲ್ಲದಿದ್ದರೂ ಹೋಗುತ್ತಿದ್ದನು. ಅವಳೊಂದಿಗೆ ಮಾತನಾಡಿ ಅವಳ ನಗುವನ್ನು ಮರಳಿ ತರಲು ಪ್ರಯತ್ನಿಸುತ್ತಿದ್ದನು. ಒಂದು ಸಂಜೆ ತನ್ಮಯ್ ಡ್ಯೂಟಿ ಮುಗಿಸಿ ಮನೆಗೆ ಹೊರಟಿದ್ದ ತ್ರಿಷಾಗೆ ಮನೆಗೆ ಡ್ರಾಪ್ ಕೊಡುತ್ತೇನೆ ಎಂದು ಹೇಳಿ ತನ್ನ ಕಾರ್ನಲ್ಲಿ ಅವಳನ್ನು ಅವಳ ಮನೆಗೆ ಕರೆದುಕೊಂಡು ಹೋಗುತ್ತಿರ್ತಾನೆ. ಕಾರ್ನಲ್ಲಿ ಪ್ರಯಾಣಿಸುವಾಗ ಅವನು ಮೌನವಾಗಿ ಅವಳನ್ನು ನೋಡುತ್ತಿದ್ದನು. ನಂತರ ಅವನು ಮೆಲ್ಲನೆ ಹೇಳಿದರು,
ತ್ರಿಷಾ,
ನನಗೆ ಪ್ರೀತಿ ಎಂದ್ರೆ ಜೀವನ, ಅದು ನೀನು ಮಾತ್ರ. ತ್ರಿಷಾಲ್ ಮುಖದಲ್ಲಿ ಯಾವುದೇ ಭಾವವಿರಲಿಲ್ಲ, ಸಂಪೂರ್ಣವಾಗಿ ಶಾಂತವಾಗಿತ್ತು. ತನ್ಮಯ್ ಅರ್ಥ ಮಾಡಿಕೊಂಡನು, ಅವಳ ಹೃದಯದಲ್ಲಿ ಭಾವನೆಗಳಿವೆ, ಆದರೆ ಭಯ ಇನ್ನೂ ಜೀವಂತವಾಗಿದೆ. ಅವನು ಅವಳ ಮನೆಯ ಮುಂದೆ ಕಾರನ್ನು ನಿಲ್ಲಿಸಿದನು. ಅವಳ ಮನೆಯ ಬಾಗಿಲು ತಟ್ಟಿದನು. ತ್ರಿಷಾಳ್ ತಂದೆ ಬಾಗಿಲು ತೆರೆದರು. ತ್ರಿಷಾಳ್ ತನ್ನ ತಂದೆಯಲ್ಲಿ, ಅಪ್ಪ, ಇವರು ನನ್ನ ಬಾಸ್ ತನ್ಮಯ್, ನಾನು ಓದುತ್ತಿದ್ದಾಗ ಇವರು ಕೂಡ ಅದೇ ಶಾಲೆಯಲ್ಲಿದ್ದರು ಎಂದು ಪರಿಚಯಿಸಿ ಟೀ ಮಾಡಲು ಕಿಚನ್ಗೆ ಹೋದಳು. ತನ್ಮಯ್ ಸೋಫಾದಲ್ಲಿ ಕುಳಿತುಕೊಂಡು ತ್ರಿಷಾಳ್ ತಂದೆಯಲ್ಲಿ, ನಾನು ತ್ರಿಷಾಂಡು ಪ್ರೀತಿಸ್ತೇನೆ, ಬಾಲ್ಯದಿಂದಲೂ ಅವಳನ್ನು ತುಂಬಾ ಪ್ರೀತಿಸ್ತಿದ್ದೆ. ನೀವು ನನಗೆ ಅವಕಾಶ ನೀಡಿದ್ರೆ ನಾನು ಅವಳಿಗೆ ಹೊಸ ಬಾಲು ನೀಡುತ್ತೇನೆ, ನನ್ನ ಅರಮನೆಯಲ್ಲಿ ರಾಣಿಯಂತೆ ನೋಡಿಕೊಳ್ಳುತ್ತೇನೆ ಎಂದನು. ಅವಳ ಅಪ್ಪ ಸ್ವಲ್ಪ ಹೊತ್ತು ಮೌನವಾದರು. ಅವರ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ದವು. ನನ್ನ ಮಗಳು ನಿಜವಾಗಿಯೂ ನಿಜವಾದ ಪ್ರೀತಿಯನ್ನು ಕಂಡುಕೊಂಡಿದ್ದರೆ ನಾನು ಅವಳನ್ನು ತಡೆಯುವುದಿಲ್ಲ. ನನಗೆ ಯಾವುದೇ ಅಭ್ಯಂತರವಿಲ್ಲ ಮಗ, ಅವಳಿಗೊಮ್ಮೆ ಕೇಳಿ. ಇದನ್ನೆಲ್ಲ ಕಿಚನ್ನಲ್ಲಿ ಇದ್ದ ತ್ರಿಷಾ ಕೇಳಿಸಿಕೊಂಡಿದ್ದಳು. ಅವಳ ತಂದೆ ಕರೆದಾಗ ಬಂದು ಸೋಫಾದಲ್ಲಿ ಕುಳಿತಳು. ತನ್ಮಯ್ ತ್ರಿಷಾ ಕಡೆ ನೋಡಿದನು. ತ್ರಿಷಾ ಮೃದುವಾಗಿ ಹೇಳಿದಳು, ನನಗೆ ಸ್ವಲ್ಪ ಸಮಯ ಬೇಕು.
ತನ್ಮಯ್ ನಗುತ್ತಾ ತಲೆ ಅಲ್ಲಾಡಿಸಿದನು. "ನಾನು ಕಾಯುತ್ತೇನೆ" ಎಂದು ಹೇಳಿ ಅಲ್ಲಿಂದ ಹೊರಟ. ಮರುದಿನ ತನ್ಮಯ್ ಮತ್ತು ತ್ರಿಷಾ ಆಫೀಸ್ ಲಿಫ್ಟ್ನಲ್ಲಿ ಇಬ್ಬರೇ ಇದ್ದರು. ಸ್ವಲ್ಪ ಹೊತ್ತು ಮೌನವಾಗಿತ್ತು. ಆಗ ತನ್ಮಯ್ ಹೇಳಿದ, "ತ್ರಿಷಾ, ನಿನ್ನ ನಿರ್ಧಾರವೇನು?" ತ್ರಿಷಾ ಏನನ್ನೂ ಹೇಳಿಲ್ಲ, ಸುಮ್ಮನೆ ಕಣ್ಣು ತಗ್ಗಿಸಿದಳು. ಸಂಜೆ ಅವಳು ತನ್ಮಯ್ ಕ್ಯಾಬಿನ್ಗೆ ಫೈಲ್ಗಳನ್ನು ತಂದಳು. ಆದರೆ ಅದೇ ಸಮಯದಲ್ಲಿ ಬಾಗಿಲು ಲಾಕ್ ಆಯಿತು. ತ್ರಿಷಾಳಿಗೆ ಬಾಗಿಲು ತೆರೆಯಲು ಆಗಲಿಲ್ಲ. ಇಬ್ಬರೂ ಕ್ಯಾಬಿನ್ನಲ್ಲಿ ಸಿಲುಕಿಕೊಂಡರು. "ನಾವು ಸ್ವಲ್ಪ ಸಮಯ ಒಟ್ಟಿಗೆ ಇರಬೇಕೆಂದು ದೇವರು ಬಯಸುತ್ತಾನೆ" ಎಂದು ತನ್ಮಯ್ ಹಗುರವಾದ ನಗುವಿನೊಂದಿಗೆ ಹೇಳಿದನು. ನಂತರ ಅವನು ತ್ರಿಷಾಲನ್ನು ತನ್ನ ಕ್ಯಾಬಿನ್ನಲ್ಲಿದ್ದ ಅಡುಗೆ ಮನೆಗೆ ಕರೆದೊಯ್ದನು. ಅಲ್ಲಿ ತನ್ಮಯ್ ಆಗಾಗ್ಗೆ ಒಬ್ಬನೇ ಕುಳಿತು ಚಹಾ ಕುಡಿಯುತ್ತಿದ್ದ. ತ್ರಿಷಾ ಕಿಚನ್ನಲ್ಲಿ ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸತೊಡಗಿದಳು. ಚಿಕ್ಕದಾದ ಸ್ವಚ್ಛವಾದ ಸ್ಥಳ ಮತ್ತು ಗೋಡೆಯ ಮೇಲೆ ಅವರ ಹಳೆ ಶಾಲಾ ಪ್ರವಾಸದ ಫೋಟೋ ತನ್ಮಯ್ ಇದುವರೆಗೆ ಸುರಕ್ಷಿತವಾಗಿ ಇಟ್ಟಿದ್ದ. ತ್ರಿಷಾಲ ಕಣ್ಣಲ್ಲಿ ನೀರು ತುಂಬಿತ್ತು. ಅವಳು ಮೆಲ್ಲನೆ ಹೇಳಿದಳು, "ತನ್ಮಯ್, ನಾನು ಯಾರನ್ನೂ ಮದುವೆಯಾಗುವುದಿಲ್ಲ." ತಕ್ಷಣ ತನ್ಮಯ್ನ ಹೃದಯ ವೇಗವಾಗಿ ಬಡಿಯಿತು. ಬೇಸರದ ಮುಖ ಹೊತ್ತು ತ್ರಿಷಾಳ ಮಾತನ್ನು ಆಲಿಸಿದ. "ಯಾವತ್ತೂ ಆಗುವುದಿಲ್ಲ ಅಂದುಕೊಂಡಿದ್ದೆ. ಆದರೆ ನಾನು ನಿನ್ನನ್ನು ಶಾಲೆಯ ದಿನದಿಂದ ಪ್ರೀತಿಸುತ್ತಿದ್ದೆ. ನೀನು ಶಾಲೆಯಲ್ಲಿ ದೂರದಿಂದ ನೋಡುತ್ತಿದ್ದಾಗ ನಾನು ನಿನ್ನನ್ನು ಗುಟ್ಟಾಗಿ ನೋಡುತ್ತಿದ್ದೆ. ಆದರೆ ನನಗೆ ಏನೂ ಹೇಳಲಾಗಲಿಲ್ಲ. ಭಯವಾಯಿತು. ಇವತ್ತಿಗೂ ಭಯವಾಗುತ್ತಿದೆ." ತನ್ಮಯ ಅವಳ ಹತ್ತಿರ ಹೋಗಿ ಅವಳನ್ನು ಅಪ್ಪಿಕೊಂಡ. ತ್ರಿಷಾ ಭಾವುಕಳಾಗಿ, "ದೇವರು ನನಗೆ ಮತ್ತೊಂದು ಅವಕಾಶ ಕೊಟ್ಟಿದ್ದಾನೆ. ಈಗ ನಿನ್ನನ್ನು ಕಳೆದುಕೊಳ್ಳುವ ಮನಸ್ಸಿಲ್ಲ ತನ್ಮಯ್." ತನ್ಮಯನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಕೆಲವೇ ದಿನದಲ್ಲಿ ಇಬ್ಬರು ಗುರು ಹಿರಿಯರ ನೇತೃತ್ವದಲ್ಲಿ ಅದ್ದೂರಿಯಾಗಿ ಮದುವೆಯಾದ್ರು. ತನ್ಮಯ್ ತ್ರಿಷಾಲನ್ನ ನಿಜವಾದ ರಾಣಿಯಂತೆ ನೋಡ್ಕೊಂಡ. ಕೆಲವು ವರ್ಷಗಳ ನಂತರ ಇಬ್ಬರು ಸುಂದರ ಮಕ್ಕಳೊಂದಿಗೆ ಅವರ ಜೀವನವು ಪೂರ್ಣಗೊಂಡಿತು. ಒಂದು ಕಾಲದಲ್ಲಿ ಅಪೂರ್ಣವಾಗಿದ್ದ ಪ್ರೀತಿ ಈಗ ಅತ್ಯಂತ ಸುಂದರವಾದ ಕಥೆಯಾಗಿ ಮಾರ್ಪಟ್ಟಿದೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನಷ್ಟು ಸ್ವಾರಸ್ಯಕರ ಕಥೆಗಳಿಗಾಗಿ ನನ್ನ ಈ ಪುಟ್ಟ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಲೈಕ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಎಂದಿಗೂ ಸಂತೋಷದಿಂದಿರಿ. ಸಿಗೋಣ. ಧನ್ಯವಾದಗಳು.